ಒಂದು ತಿಂಗಳು ಹತ್ತು ದಿನದಲ್ಲಿ ಐದು ಕೆಜಿ ಸಣ್ಣ ಆಗಿದ್ದಾರೆ. ಬಿ ಪಿ ಶುಗರ್ ಸಮೇತ ಕಂಟ್ರೋಲ್ ಆಗಿದೆ.
ಈಗ ತೊಂಬತ್ತ ಮೂರು ಕೆ ಜಿ ಇದ್ದೀನಿ. ಒಂದು ತಿಂಗಳು ಹತ್ತು ದಿನಕ್ಕೆ ಐದು ಕೆ ಜಿ ಕಮ್ಮಿ ಆಗಿದ್ದೀನಿ. ಡಾಕ್ಟರ್ ಹತ್ರ ಹೋದಾಗ ಬಿ ಪಿ ಶುಗರು ಎಲ್ಲ ನಾರ್ಮಲ್ ಆಗಿರುತ್ತೆ, ಗುಡ್ ಅಂದರು. ಜಿನಿ ತಗೊಳ್ಳೋದಕ್ಕೆ ಮೊದಲು ತೊಂಬತ್ತ ಎಂಟು ಕೆ ಜಿ ಇದ್ದೆ. ಎರಡು ಕಿಲೋಮೀಟ್ರ್ ವಾಕ್ ಮಾಡೋದಕ್ಕೆ ಸುಸ್ತಾಗ್ಬಿಡುವೆ. ಈಗ ಐದು ಕಿಲೋಮೀಟ್ರ್ ಬೇಕಾದ್ರೆ ಇನ್ನೂ ಒಂದು ಕಿಲೋಮೀಟ್ರ್ ಮಾಡೋಣ ಅನ್ನೋ ಒಂದು ಉತ್ಸಾಹ ಬಂದಿದೆ.
ನಾವಿರೋದು ಇವತ್ತು ತುಮಕೂರು ಯಲ್ಲಾಪುರದಲ್ಲಿ. ಅದರಲ್ಲಿ ಏನಂದ್ರೆ ವಿಶೇಷವಾಗಿ ಪುಟ್ಟರಾಜ್ ಸರ್ ಮನೆಯಲ್ಲಿ ಇದ್ದೀವಿ. ಒಂದೇ ಮನೆಯಲ್ಲಿ ಮೂವರು ಯೂಸ್ ಮಾಡ್ತಿದ್ದಾರೆ ನಮ್ಮ ಜೀನಿ ಸ್ಲಿಮ್ನ. ಅಂದ್ರೆ ಒಂದು ತಿಂಗಳು ಹತ್ತು ದಿನ ಆಗಿದೆ, ಪುಟ್ಟರಾಜ್ ಸರ್ ಐದು ಕೆಜಿ ಕಡಿಮೆ ಆಗಿದ್ದಾರೆ. ಜೊತೆಗೆ ಮೇಡಮು ಪ್ಲಸ್ ಅವರ ಪುಟ್ಟರಾಜ್ ಸರ್ ಮಗಳು ಸಮೇತ ಯೂಸ್ ಮಾಡ್ತಿದ್ದಾರಂತೆ. ಅವ್ರಿಗೇನೆಲ್ಲ ಬೆನಿಫಿಟ್ ಸಿಕ್ತು, ಬಿ ಪಿ ಶುಗರ್ ಯಾವ ರೀತಿ ಕಂಟ್ರೋಲ್ ಆಯ್ತು, ಅರ್ಧ ಕಿಲೋಮೀಟರ್ ಓಡಾಡಕ್ಕೆ ಸುಸ್ತು ಅಂತಿದ್ದಾರೆ, ಇವತ್ತು ಎರಡರಿಂದ ಮೂರು ಕಿಲೋಮೀಟರ್ ಆರಾಮಾಗಿ ಓಡಾಡ್ತಾ ಇದ್ದಾರೆ. ಬನ್ನಿ ಅವ್ರನ್ನ ಕೇಳ್ಕೊಂಬರೋಣ. ಒಂದೇ ಮನೆಯಲ್ಲಿ ಮೂವರು ನಮ್ಮ ಜೀನಿ ಸ್ಲಿಮ್ನ ಬಳಸ್ತಿದ್ದಾರೆ. ತುಂಬಾ ಖುಷಿಯಾಗಿದ್ದಾರೆ, ಹೆಲ್ತಿ ಆಗಿದ್ದಾರೆ.
ನಮ್ಮನೇಲಿ ಸದ್ಯಕ್ಕೀಗ ಮೂರು ಜನನ ತಗೋತಾ ಇದ್ದೀವಿ ಸರ್. ನಮ್ಮ ಮಿಸ್ಸಸ್ಸು, ನನ್ನ ಮಗಳು, ನನ್ನ ಮಗಳು ಹೇಳಿದ್ಮೇಲೆ ತಗೊಂಬಂದ್ವಿ. ಈಗ ಮೂರು ಜನಕ್ಕೂ ಒಳ್ಳೆ ರಿಸಲ್ಟ್ ಸಿಗ್ತಾ ಇದೆ ಸರ್ ನಮಗೆ. ಸರ್
ಯಾಕಂದ್ರೆ ಜೀನಿ ಸ್ಲಿಮ್ನ ತುಂಬಾ ಜನ ಇದರಿಂದ ಏನಾದ್ರು ಸೈಡ್ ಎಫೆಕ್ಟ್ ಆಗುತ್ತಾ ಅಂತ ತುಂಬಾ,
ಸರ್ ಸೈಡ್ ಎಫೆಕ್ಟು ಯಾವುದೂ ಇಲ್ಲ. ಯಾಕೆಂದರೆ ಇದು ನ್ಯಾಚುರಲ್ ಫುಡ್ಡಿಂದ ಮಾಡೋದ್ರಿಂದ ಇದು ಯಾವ ಸೈಡ್ ಎಫೆಕ್ಟು ನಮಗೆ ಕಂಡಿಲ್ಲ. ಇದು ಜನಕ್ಕೆ ಉತ್ತಮವಾಗಿದೆ ಅಂತ ನಾನು ಹೇಳ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆಂದ್ರೆ ಸರ್ ನಿಮ್ಮ ಮನೆಯಲ್ಲಿ ಒಬ್ರು ಅಫಿಷಿಯಲ್ ಸರ್, ಒಬ್ರು ಮೇಡಮ್ ಪೊಲೀಸ್ ಇಲಾಖೆಯಲ್ಲಿದ್ದಾರೆ.
ಹೌದು
ಮೇಡಮ್ ಸಮೇತ ಯೂಸ್ ಮಾಡ್ತಿದ್ದಾರೆ, ನೀವು ಸಮೇತ ಯೂಸ್ ಮಾಡ್ತಿದ್ದೀರಾ. ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಒಂದು ತಿಂಗಳಲ್ಲಿ ಐದು ಕೆಜಿ ಕಡಿಮೆ ಆಗೋದು ಲೆಕ್ಕ ಅಲ್ಲ, ಕಡಿಮೆ ಆಗೋದ್ರ ಜೊತೆಗೆ ಇವತ್ತು ನೀವು ತುಂಬಾ ಆರಾಮಾಗಿ ಓಡಾಡ್ತಿದ್ದೀನಿ ಅಂದ್ರಲ್ಲ, ನಿಮ್ಮ ವಿಚಾರ ತಿಳ್ಕೊಂಡು ನಮ್ಮ ಗ್ರಾಹಕರಿಗೆ ಇದನ್ನ ತೋರಿಸ್ಬೇಕು ಅನ್ನೋ ಉದ್ದೇಶಕ್ಕೆ ನಾವು ನಿಮ್ಮ ಮನೆ ಹತ್ರ ಬಂದ್ವಿ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಸರ್, ನನ್ನ ಅನಿಸಿಕೆ ಪ್ರಕಾರ ಯಾರು ಬೇಕಾದ್ರೂ ತಗೋಬೋದು. ಇದು ತಗೊಂಡು ಅನುಕೂಲ ಪಡಬೇಕು, ಅನುಕೂಲ ಇದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕೆಂದ್ರೆ ನಮ್ಮ ಜೀನಿ ಸ್ಲಿಮ್ಗೆ ಯಾವುದೇ ಕೆಮಿಕಲ್ ಹಾಕಿರಲ್ಲ ಸರ್, ಪ್ರತಿಯೊಂದು ನ್ಯಾಚುರಲ್.
ಇಲ್ಲಿ ನ್ಯಾಚುರಲ್ ಫುಡ್ ಇದು, ನ್ಯಾಚುರಲ್ ಫುಡ್ ಇದೆ. ಮತ್ತು ಎಲ್ಲ ಧಾನ್ಯನೂ ಬೆರೆಸಿ ಇದು ಮಾಡೋದ್ರಿಂದ ಎಲ್ಲರಿಗೂ ಗೊತ್ತಿರೋದೇ ಇದು ವಿಚಾರ.
ಯಾಕೆಂದ್ರೆ ಎಷ್ಟೋ ಜನ ಎಷ್ಟೋ ಜನಕ್ಕೆ ಏನಾಗಿತ್ತು ಅಂದ್ರೆ ಇದ್ರಲ್ಲಿ ಏನಾರ ಕೆಮಿಕಲ್ ಹಾಕಿರ್ತಾರೆ, ಸೈಡ್ ಎಫೆಕ್ಟ್ ಆಗುತ್ತಪ್ಪ ಅಂತ ತುಂಬಾ ಜನ ಭಯ ಪಡ್ತಾ ಇರ್ತಾರೆ ಸರ್.
ಇಲ್ಲ ಸರ್, ಆ ಥರದ್ದು ನಮಗೇನು ಕಂಡು ಬಂದಿಲ್ಲ. ನಮಗೆ ಆರೋಗ್ಯವಾಗಿದ್ದೀನಿ ನಾನು, ಇನ್ನೂ ತಗೋ ಮುಂದೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಸರ್.
ಒಂದ್ ತಿಂಗಳು ಹತ್ತು ದಿನದಲ್ಲಿ ಐದು ಕೆಜಿ ಕಡಿಮೆ ಆದ್ರಿ, ಅರ್ಧ ಕಿಲೋಮೀಟರ್ ಓಡಾಡಕ್ಕೆ ಸುಸ್ತು ಅಂತಿದ್ದರು ಎರಡರಿಂದ ಮೂರು ಕಿಲೋಮೀಟರ್ ಆರಾಮಾಗಿ ಓಡಾಡ್ತಿದ್ದೀರಾ. ಅದ್ರ ಜೊತೆಗೆ ಏನೆಲ್ಲ ಬೆನಿಫಿಟ್ ಆಯ್ತು ಸರ್ ಆರೋಗ್ಯದಲ್ಲಿ?
ಸರ್, ನನಗೆ ಇದು ತಗೊಂಡ್ಮೇಲೆ ಆರೋಗ್ಯದಲ್ಲಿ ಅಂದರೆ ವಾಕ್ ಹೋಗ್ಬೇಕಾದ್ರೆ ಶ ನಿಶಕ್ತಿ ಆಗೋದು, ಶಕ್ತಿ ಬಂದಂಗೆ ಆಗ್ತು. ಮತ್ತು ಒಂದು ತಿಂಗಳಲ್ಲಿ ಡಾಕ್ಟ್ರ್ ಹತ್ರ ಚೆಕಪ್ ಮಾ ಬಿ ಪಿ ಶುಗರು ಎಲ್ಲ ಚೆಕಪ್ ಮಾಡಿಸ್ಕೊಂಬಂದ್ಮೇಲೆ ಅದು ಚೆಕಪ್ ಮಾಡಿಸ್ಕೊಂಡು ಡಾಕ್ಟ್ರ್ ಹತ್ರ ಹೋದಾಗ ಅವರು ಒಳ್ಳೆ ಗುಣಮಟ್ಟದಲ್ಲಿ ವಾಕ್ ಮಾಡ್ತಿದ್ಯಾ, ನಾನು ಜಿನಿ ತಗೊತಾ ಇದ್ದೀನಿ ಅಂತ ಹೇಳಿದ್ಮೇಲೆ ಗುಡ್ ಅಂತ ಹೇಳಿದರು ಸರ್.
ಓಕೆ ಸರ್, ಅಂದ್ರೆ ನಿಮಗೆ ಬಿ ಪಿ ಶುಗರ್ ಕಂಟ್ರೋಲ್ ಆಗಿದೆ.
ಒಳ್ಳೆ ರಿಸಲ್ಟು ಬಂದಿದೆ ನನಗೆ ಸರ್. ಕಂಟ್ರೋಲ್ ಆಗಿದೆ ಸರ್, ಫುಲ್ ನಾರ್ಮಲ್ ಇದ್ದೀನಿ ಸರ್ ನಾನು.
ವೀಕ್ಷಕರೇ, ನಿಮ್ಗೆ ಹೇಳೋದಿಷ್ಟೇ, ನೀವು ಸಣ್ಣ ಆಗ್ಬೇಕು, ಹೆಲ್ತಿ ಆಗಿರ್ಬೇಕು, ಯಾವುದೇ ಸೈಡ್ ಎಫೆಕ್ಟ್ ಇರಬಾರ್ದು ಅಂತಂದ್ರೆ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಹಂಡ್ರೆಡ್ ಪರ್ಸೆಂಟ್ ಸಣ್ಣ ಆಗ್ತೀರಾ. ಸಣ್ಣ ಆಗೋದ್ರ ಜೊತೆಗೆ ಆರಾಮಾಗಿ ಓಡಾಡ್ತೀರಾ. ಜೊತೆಗೆ ಬಿ ಪಿ ಶುಗರ್ನ ಕಂಟ್ರೋಲ್ ಮಾಡ್ಕೊಂಬೋದು. ತಡ ಯಾಕೆ ಮಾಡ್ತೀರಾ? ಡಿಸ್ಪ್ಲೇ ಮೇಲೆ ಕಾಣ್ತೀರಾ ನಂಬರ್ಗೆ ಕರೆ ಮಾಡಿ ಹೋಮ್ ಡೆಲಿವರಿ ಪಡೆಯಿರಿ.